ಪಾಪು ಇವಾಗ ಗೋಯಿಂಗ್, ಪಾಪು ಇವಾಗ ಹೋಗ್ತಿದೆ. ನಿದ್ದೆ ಮಾಡಿ ಎದ್ದನ್ನ ಪಾಪನ ಕಳಿಸ್ಬೇಕು, ಬೇಜಾರಾಗ್ತಿದೆ. ಕಳ್ಳಮರಿ ಬಾಯ್ ಬಾಯ್. ಓ, ನಾಳೆಯಿಂದ ವ್ಲಾಗಲ್ಲಿಲ್ಲ ನೀನು. ಲತಾ ಆಂಟಿಗೆ ಹಾಯ್ ಮಾಡು.
ಲತಾ aunty hi.
ಅಯ್ಯೋ, ನಾಚಿಕೆ ಆಗ್ಬಿಡ್ತು. ಇವಾಗ ಕೂಡಿಟ್ಟಿರೋ ಕೂದಲು ಇಷ್ಟಿದಾವೆ ನೋಡಿ. ಅವತ್ತೊಂದು ಸಾರಿ ಪಾತ್ರೆ ತಗೊಂಡಿದ್ದೆ ಇದಕ್ಕೆ ಅಂತ. ಸೊ ಇವಾಗ ಏನು ಬರುತ್ತೆ ನೋಡೋಣ. ಬೆಳಗ್ಗೆನೆ ಮುದ್ದೆ ಪಾಪುಗೆ. ಇವತ್ತು ರೈಸ್ ಮಾಡಿಲ್ಲ, ಏನೂ ಇಲ್ಲ. ಸಾಂಬಾರಿತ್ತು ನೈಟು, ಸೊ ಅದಕ್ಕೆ. ಈ
ಗೋಲಿ ಹುಡ್ಕೊಳು.
ನಾನೇನು ಮಾಡಿದ್ದೀನಿ ಗೋಲಿ? ನಾನು ಟೇಬಲ್ ಹತ್ರಕ್ಕೆ ಹೋಗಿಲ್ಲ, ನೀನೇನೋ ಮಾಡ್ಕೊಂಡಿದ್ಯಾ?
ನಾನಲ್ಲ, ಎಲ್ಲ ಇಡೋದು ಯಾವಾಗ.
ಮತ್ತೆ ಸರಿ, ಬೆಡ್ಶೀಟಾರು ಹೆಲ್ಪ್ ಮಾಡು ಮಡ್ಚೋಕ್ಕೆ.
ಹೋಗ್ಮೇಲೆ
ಆ ದೊಡ್ಡ ಬೆಡ್ಶೀಟ್ ನನ್ನ ಕೈಲಿ ಮಡ್ಚೋಕ್ಕಾಗಲ್ಲ, ಹೆಲ್ಪ್ ಮಾಡಮ್ಮ.
ಫಸ್ಟ್ ನಂಗೆ ಆಂಟಿ ಫೋನ್ ಮಾಡಿ ಹೇಳು.
ಅದೆಲ್ಲ ಮಡ್ಚಿದ್ರೆ ನೋಡು, ಅಲ್ಲಿ ಇನ್ನೂ ಒಂದಷ್ಟು ಜಾಗ ಖಾಲಿ ಆಗುತ್ತೆ. ಶೂನ ಆ ಕಡೆ ಮಡಗು, ಸಾಯಂಕಾಲಕ್ಕೆ ಹಾಕೊಳ್ಳೋಣ.
ಅದು ಎಷ್ಟು ರೇರ್ ಗೋಲಿ ಗೊತ್ತಾ? ಅದು ಸಿಲ್ವರ್ ಕಲರ್ ಗೋಲಿ.
ಅಯ್ಯಯ್ಯ, ಸುಮ್ಮನೆ ಇರತ್ತ, ಗೋಲಿ ಹೋದ್ರು ಹೋಯ್ತದೆ.
ಅದು ಒಂದು ಗೋಲಿ 10 ರೂಪಾಯಿ.
ಈಗ ಮುದ್ದೆ ತಿನ್ಸಿ ಅನ್ನ ಮಾಡ್ಬೇಕಾ ಬೇಡವಾ? ಅನ್ನ ಮಾಡಿಡ್ಲಾ?
ಮಾಡಿಕ್ಕು.
ಹ್ಞೂ.
ನಂಗೆ ಆಂಟಿಗೆ ಫೋನ್ ಮಾಡು ಮಮ್ಮಿ.
ಆಮೇಲೆ ಆಂಟಿ ಫೋನ್ ಎತ್ತುತ್ತಾ ಇಲ್ಲ ಪಾಪ, ಅವ್ರು ಏನೋ ಬ್ಯುಸಿಲಿ ಇರ್ತಾರೆ. ಯಾಕೆ ಅವ್ರಿಗೆ ಟಾರ್ಚರ್ ಕೊಡ್ತೇವೆ? ಸುಮ್ಮನೆ ಇರೋ.
ನಂಗೆ ಬೇಕು.
ಅದು ನೋಡು, ಇಲ್ಲದೆ ಇರುವಾಗೆ ಬೇಕಾಗಿರೋದು, ಇದ್ದಾಗ ಬೇಕಾಗಲ್ಲ ನಿನಗೆ.
ನಂಗೆ ಬೇಕು ಇವಾಗ ಅಷ್ಟೇ.
ನೋಡಿ ಎಷ್ಟು ಸೆಕೆ ನೀರಾಗಿದೆಯಾ ನೋಡು.
ಎಲ್ಲಾದ್ರೂ ಫಸ್ಟ್ ಹಾಕು, ನನಗೆ ಫೋನ್ ಮಾಡು.
ಫೋನ್ ಮಾಡ್ತಾ ಇದ್ದೀನಲ್ಲ, ಫೋನ್ ಎತ್ತಿಲ್ಲ ಪಾಪ ಅವರು.
ನೀನು ಬಾರ ತಿರ್ಗಾ.
ತಿರ್ಗ ಮಾಡು, ಏ ಹೋಗು. ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಇವತ್ತು 109ನೇ ದಿನದ vlog. ಸೊ ಪೂರ್ವಿ ಜೊತೆಗೆ.
ಏ ಮಮ್ಮಿ, ಆಂಟಿಗೆ ಫೋನ್ ಮಾಡು.
ಪೂರ್ವಿ ಗೋಲಿ ಕಳೆದೋಗ್ಬಿಟ್ಟೈತೆ ಅಂತ ಟೆನ್ಷನಲ್ಲಿ ಅವನೇ. ಅದೇನಪ್ಪ, ನಿಂದು ಗೋಲಿ ಸಿಗಲ್ಲ ಬಿಡು, ಎಲ್ಲೈತೆ ಅಂತ ನನಗೂ ಗೊತ್ತಿಲ್ಲ.
ಆಂಟಿಗೆ ಫೋನ್ ಮಾಡಾಯ್ತು.
ಆಂಟಿ ಫೋನ್ ಎತ್ತುತ್ತಾ ಇಲ್ಲ ಪಾಪ, ಕೆಲಸದಲ್ಲಿ ಇರ್ತಾರೆ, ಹಂಗೆ ಟಾರ್ಚರ್ ಕೊಡಬಾರ್ದು, ಹಂಗೆಲ್ಲ ಮಾಡಬಾರ್ದು ಸುಮ್ಮನೆ.
ಏನಾದ್ರು ಕೆಲಸದಲ್ಲಿ ನಂಗೆ ಬೇಕು ಬೇಕು.
ನಿನ್ನೆ ಇಲ್ಲಿರೋವೆಲ್ಲ ಎತ್ಬಿಟ್ಟು ಮತ್ತು ಆ ಮೂಲೆಯಲ್ಲಿದ್ದ ಒಂದಷ್ಟು ಎತ್ತಿದ್ದಾರೆ. ಮತ್ತು ಇಲ್ಲಿ ಮಾತ್ರ ಕ್ಲೀನ್ ಮಾಡೋಕ್ಕಾಗಲಿಲ್ಲ ನಿನ್ನೆ. ಯಾಕೆ ಮಾಡೋಕ್ಕಾಗಿಲ್ಲ ಅಂತೇಳಿದ್ರೆ ಟೈಮ್ ಆಗಿಬಿಟ್ಟಿತ್ತು ಅವ್ರಿಗೆ, ಮಳೆ ಬೇರೆ ಬರೋದ್ರಿಂದ ಲೇಟಾಗಿ ಬಂದಿದ್ದರು. ಸೊ ಇಲ್ಲೊಂದಷ್ಟು ಎತ್ಬಿಟ್ಟು ಕ್ಲೀನ್ ಮಾಡಬೇಕು. ಮತ್ತು ಅಡುಗೆ ಮನೆಯೆಲ್ಲ ಒಂದಷ್ಟು ಕ್ಲೀನ್ ಮಾಡಿ ಇಲ್ಲಿರೋ ಮೆಟೀರಿಯಲೆಲ್ಲ ಮೇಲೆ ಸಜ್ಜದ ಮೇಲೆ ಹಾಕಿದ್ದಾರೆ ಅಡುಗೆ ಮನೇಲಿ. ಇವಾಗ ಕೂಡಿಟ್ಟಿರೋ ಕೂದಲು ಇಷ್ಟಿದಾವೆ ನೋಡಿ. ಅವತ್ತೊಂದು ಸಾರಿ ಪಾತ್ರೆ ತಗೊಂಡಿದ್ದೆ ಇದಕ್ಕೆ ಅಂತ. ಸೊ ಇವಾಗ ಏನು ಬರುತ್ತೆ ನೋಡೋಣ. ಪರ್ಕೆ ಬೇಡ, ಪಾತ್ರೆನೇ ಕೊಡಿ.
ಏನು ಬರುತ್ತೆ ನೋಡಿ ಕೂದಲಿಗೆ.
ಕಾಲಿಗೆ ಏನಾಗಿದೆ ಅಮ್ಮ?
ಚೆನ್ನಾಗಿದೆ ಕೂದಲೆಲ್ಲ ಫುಲ್ ಗಟ್ಟಿಗೆ.
ಏನು ಕೊಡಲಿ?
ಪಾತ್ರೆನ ಕೊಡಿ.
ಚಿಕ್ಕದು ಬರುತ್ತೆ ಕೊಡಲ? ದೊಡ್ಡದು ಕೊಡ್ತೀನಿ, ಮೇಲೆ ಕಾಸು ಕೊಡ್ತೀರಾ?
ಚಿಕ್ಕ ಮೇಲ್ ಕಾಸು ಬೇರೆನಾ? ಪಾತ್ರೆ ನೋಡಿ ಏನು ಕೊಡ್ತೀರ ನನಗೆ, ಏನಾದರೂ ಆಗೋ ಥರ ಕೊಡಿ, ಒಂಚೂರು ದೊಡ್ಡ ಇರೋಂಥದ್ದು.
ಬೇಸನಾನ ಏನಾನ ಕೊಡ್ತೀನಿ. ದೊಡ್ಡದೇ ಕೊಡ್ತೀನಿ, ಮೇಲೆ ಕಾಸು ಕೊಡ್ರಿ ಅಂತ ಹೇಳಿದೆ ನಾನು ನಿಮ್ಗಿಂತ ಫಸ್ಟ್. ಏನೋ
ನೋಡಿ ಕೂದಲೇ ರೇಟ್ ಜಾಸ್ತಿ ಐತೆ. ಹಾಂ,
ಅಕ್ಕ ಜಾಸ್ತಿ ಐತಿ ಅಂದ್ರೆ ನಾವು ಓಡಾಡ್ಬೇಕಕ್ಕ, ಇದ್ರ ಗಂಟು ತೆಗಿಬೇಕು. ಇದರಲ್ಲಿ ಇದು ಒಂದಿದ್ರೂ ಇದು ಕ್ಲೀನ್ ಮಾಡಿ ಕೊಡಬೇಕು. ಇದು ಒಂದಿದ್ರೆ ತೊಗೊಳೋದು
ಹ್ಞೂ
ಇದೆಲ್ಲ ಕ್ಲೀನ್. ನಮಗೂ 10 ರೂಪಾಯಿ 20 ರೂಪಾಯಿ ಬೇಡಕ್ಕ, ಓಡಾಡೋದಕ್ಕೆ.
ಸರಿ ಕೊಡಿ ನೋಡೋಣ ಯಾವ ಪಾತ್ರೆ.
ಕೊಡ್ಲಾ? ಸ್ವಲ್ಪ ಸರ್ ಹಾಕಲ್ಲ ಇಲ್ಲಾಂದ್ರೆ ಇದು ತಗೋತೀನಿ.
ಬಟ್ ಏನು ಅಂದರೆ ಇವು ಅಷ್ಟು ಕ್ವಾಲಿಟಿ ಇರಲ್ಲ ಪಾತ್ರೆಗಳು.
ಅಕ್ಕ ನಾವು ಇಲ್ಲೇ ಮಾರ್ತೀವಿ ಅಕ್ಕ ಕೂದಲಿಗೆ.
ಮತ್ತು ಇವಾಗ ನೋಡಿ ಕೂದಲು ಇಷ್ಟು ಪಾತ್ರೆ ತಗೊಂಡಿದ್ದೀನಿ. ಇದೊಂದು ಬಾಕ್ಸು ಎಲ್ಲಿಡಬೇಕು? ಆ ಬಾಕ್ಸ್ ಏನಷ್ಟು ಗಟ್ಟಿ ಇಲ್ಲ, ಮತ್ತು ಇದೆರಡು ಗಟ್ಟಿ ಇದೆ ಪಾತ್ರೆಗಳೆರಡು. ಆ್ಯಕ್ಚುಲಿ ಪಾತ್ರೆ ಒಂಚೂರು ಗಟ್ಟಿ ಇರೋದ್ರಿಂದ ನೋಡಿ ತಗೊಂಡಿದ್ದು. ಸೊ ಎಷ್ಟು ತುಂಬ ಗಟ್ಟಿ ಇದೆ ಎರಡೂ, ಸೊ ಅದಕ್ಕೆ ಇಷ್ಟ ತಗೊಂಡೆ. ಮತ್ತು ಇದೆರಡು ಪಾತ್ರೆ ಇದೇನು ಅಷ್ಟು ಗಟ್ಟಿ ಇಲ್ಲ, ಇದೊಂಚೂರು ಪರವಾಗಿಲ್ಲ, ಒಂದು ಮಟ್ಟಿಗೆ ಬೆಟರ್ ಇದೆ. ಬಟ್ ಕೂದಲು ಮೇಲೆ ಕೂದಲೇ ಇಷ್ಟಿತ್ತು, ಅದ್ರ ಮೇಲ್ಗಡೆ 400 ರೂಪಾಯಿ ತಗೊಂಡಿದ್ದಾರೆ ಈ ಪಾತ್ರೆಗೆ. ಯಾಕೆ ಅಂದರೆ ನಾನು ಹೋಗಿ ಹೆಂಗೂ ಇದರಲ್ಲಿ ಶಾಪ್ಗಳಲ್ಲಿ ತರೋಕ್ಕಾಗಲ್ಲ, ಸೊ ಅಟ್ಲೀಸ್ಟ್ ಇಲ್ಲೇ ತಗೊಂಡ್ರೆ ಬೆಟರ್ ಅಲ್ವಾ ಅಂತ ಹೇಳ್ಬಿಟ್ಟು ತಗೊಂಡಿದ್ದೀನಿ. ಇಷ್ಟು ದೊಡ್ಡ ಪಾತ್ರೆ ಏನಕ್ಕೆ ಬೇಕಂತ ಹೇಳಿದ್ರೆ ಸೊಪ್ಪು ಅದು ಇದು ಏನೋ ಒಂದು ಐಟಮ್ಸ್ ಹಾಕ್ಬೇಕು ಅಡುಗೆ ಮನೇಲಿ ಅಂದರೆ ಸಡನ್ಲಿ ನನಗೆ ಈ ಥರ ಪಾತ್ರೆಗಳು ಇಲ್ಲವೇ ಇಲ್ಲ. ಅದರಿಂದ ಇವೆಲ್ಲ ಯಾಕೆ ತಗೊಂಡೆ ಅಂದರೆ ಚಪಾತಿ ಹಿಟ್ಟು ಕಲ್ಸೋಕ್ಕೆ, ರೊಟ್ಟಿ ಹಿಟ್ಟು ಕಲ್ಸೋಕ್ಕೆ ಏನಕ್ಕಾರು ಬೇಕಾಗುತ್ತೆ. ಮನೆಗೆ ಯಾರೋ ಒಬ್ಬರೋ ಇಬ್ಬರು ಬಂದರು ಅಂದರೆ ಸಡನ್ಲಿ ಏನಾರು ಅಡುಗೆ ಮಾಡಬೇಕು ಅಂದಾಗ ಪಾತ್ರೆಗಳಿಲ್ಲ ಅಂದಾಗ ಬೇಜಾರಾಗುತ್ತೆ. ಅದಕ್ಕೆ ಇರಲಿ ಅಂತ ಹೇಳ್ಬಿಟ್ಟು ತಗೊಂಡಿದ್ದೀನಿ. ಇವನ್ನ ತೊಳೆಯಕ್ಕೆ ಹಾಕ್ಬಿಟ್ಟು ಬರ್ತೀನಿ.
ನೀರಿಲ್ಲ, ನೀರು ಬೇರೆ ಖಾಲಿ ಆಗ್ಬಿಟ್ಟೈತೆ. ಹೋಗಿ ಹೋಗಿ ಪದೇ ಪದೇ ತರಬೇಕಾಗ್ಬಿಟ್ಟೈತೆ ಇವಾಗ ಕತೆ ಹಂಗಾಗ್ಬಿಟ್ಟೈತೆ. ಕೂಗ್ತೈತೆ, ಕೂಗಾದ್ಮೇಲೆ ಹೋಗಿವಂತೆ. ಅನ್ನ ನಿನಗೆ ಮಾಡ್ತಾರದು
ಆಯ್ತು.
ಕೂಗಾದ್ಮೇಲೆ.
ಏನು ಮಾಡ್ತಿದ್ಯಾ?
ವೀಡಿಯೋ ಮಾಡ್ತಾಯಿದ್ದೀನಿ. ವೀಡಿಯೋಗೆ ಏನಾರ ಇವತ್ತಿನ ಕತೆ ಹೇಳು ಏನಾರ ಒಂಚೂರು.
ಏನಿಲ್ಲ.
ಏ ಒಬ್ಬರು ಹೇಳ್ತಾಯಿದ್ರಮ್ಮ, ನಿನ್ನ ವೀಡಿಯೋ ನೋಡೋಂಥವ್ರು ನಿನ್ನ ಚೆನ್ನಾಗಿ ನೋಡ್ತಾ ಇರ್ತಾರಂತೆ ಯಾವಾಗ್ಲೂ, ಲತಾ ಅಂತ ಅವರು.
ಹಾಂ,
ಲತಾ ಆಂಟಿಗೆ ಹಾಯ್ ಮಾಡು.
ಲತಾ ಆಂಟಿ ಹಾಯ್.
ಅಯ್ಯೋ ನಾಚಿಕೆ ಆಗ್ಬಿಡ್ತು. ಏನು ನಾಚಿಕೆ ಪಟ್ಕೋಬೇಡ ಬಿಡು. ಹಾಂ, ನಾಚಿಕೆ ಪಟ್ಕೋಬೇಡ. ಆಯ್ ಸರಿಯಾಗಿ ಮಾಡ್ಬೇಕು ನೀನು.
ಆಯ್ತು, ಬಾಯ್.
ಹ್ಞೂ ಸರಿ. ಇವಾಗ ರೆಡಿಯಾಗಿದ್ದೀನಿ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಅಂತ. ಸೊ ಯಾಕೋ ಗೊತ್ತಿಲ್ಲ, ಕಿವಿ ತುಂಬ ಪೇನ್ ಆಗ್ತಿದೆ. ಏನಕ್ಕೆ ಪೇನ್ ಆಗ್ತಿದೆ ಅಂತಲೂ ಅರ್ಥ ಆಗ್ತಿಲ್ಲ, ಸರಿಯಾಗಿ ಕೇಳಿಸ್ತಾನೂ ಇಲ್ಲ, ಏನಾಗಿದೆಯೋ. ಸ್ವಲ್ಪ ಹೋಗಿ ತೋರಿಸ್ಕೊಂಡು ಬರೋಣ ಅಂತ. ಬಟ್ ಏನೋ ಗೊತ್ತಿಲ್ಲ, ಒಳಗಡೆ ಲಿಕ್ವಿಡ್ ಥರ ಏನೋ ಆಗ್ತಿದೆ, ಏನಂತ ಅರ್ಥ ಆಗ್ತಿಲ್ಲ. ಇವತ್ತು ಒಂದಷ್ಟು ಪಾತ್ರೆಗಳನ್ನ ತಗೊಂಡೆ, ಅದು ಕೂದಲಿಂದ. ಸೊ ನಿರ್ಜೀವವಾಗಿ ಉದುರಿ ಹೋಗುವಂಥ ಕೂದಲುಗಳನ್ನ, ಬಿದ್ದೋಗಿರುವಂಥ ಕೂದಲುಗಳನ್ನ ಹೇಳಬೇಕು ಅಂದರೆ ಅದನ್ನು ಕೊಟ್ಬಿಟ್ಟು ಪಾತ್ರೆ ತಗೊಂಡಿದ್ದು. ಸೊ ಅಂದರೆ ಏನಂದರೆ ಅದಕ್ಕೆ ಜೀವನ ಇಲ್ಲ, ಅದನ್ನು ಕೊಟ್ಬಿಟ್ಟು ಅದು ಪಾತ್ರೆ ಕೂಡ ಯೂಸ್ ಆಯಿತು ಅದು. ಸೊ ಹಂಗೆ ಇಷ್ಟು ದೊಡ್ಡ ದೇಹ ಇರೋವಂಥ ಮನುಷ್ಯ ಎಷ್ಟು ಕೆಲಸಗಳಿಗೆ ಉಪಯೋಗಕ್ಕೆ ಬರ್ತಾನೆ ಅಂತ ನೋಡಿ. ಅಂದರೆ ವೇಸ್ಟ್ ಆಗ್ತಿರೋ ಕೂದಲೇ ಒಂದು ಪಾತ್ರೆ ತಗೊಳ್ಳೋಕ್ಕೆ ಯೂಸ್ ಆಯಿತು. ಮತ್ತು ಅದು ರೀಯೂಸ್ ಆಗಿ ವಿಗ್ ಆಗೋದು ಎಲ್ಲ ಬರುತ್ತೆ, ಆಮೇಲೆ ಚೌಲಿಗಳಾಗೋದು ಎಲ್ಲ ಅದರಿಂದನೇ ಆಗೋದು ಕೂದಲು. ತುಂಬ ದಿನಗಳಿಂದ ಒಂದು ವೀಡಿಯೋ ಮಾಡಬೇಕು ಮಾಡಬೇಕು ಅಂತ ಮಾಡೋಕ್ಕೆ ಆಗ್ತಾಯಿಲ್ಲ. ಸೊ ಅದು ಸ್ಪೆಷಲ್ ವೀಡಿಯೋ, ಬಟ್ ಮಾಡೋಕ್ಕೆ ನನಗೆ ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡಿ ಮಾಡೋದಕ್ಕೆ ಟೈಮ್ ತುಂಬ ಬೇಕಾಗುತ್ತೆ. ಸೊ ಅದರಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ಯಾಕೆ ಮಾಡಿ ಹಾಕಬೇಕು ಅಂತ ಹೇಳಿದ್ರೆ, ಎಲ್ರಿಗಿಂತ ನಮ್ಮ ಲೈಫು ಅಂದರೆ ನಮ್ಮ ಜೀವನ ಶೈಲಿ ಇದೆಯಲ್ಲ, ಅದು ತುಂಬಾ ವಿಭಿನ್ನವಾಗಿದೆ. ಆ ವಿಭಿನ್ನ ಯಾವ ಥರ ಆಗಿದೆ, ಎಲ್ಲರ ಥರ ನಾವು ಯಾಕೆ ಬದುಕೋಕ್ಕಾಗ್ತಿಲ್ಲ, ಮತ್ತು ಎಲ್ರಿಗಿಂತ ವಿಭಿನ್ನವಾಗಿ ಹೇಗೆ ಬದುಕ್ತಾ ಇದ್ದೀವಿ, ಹೇಗೆ ಲೈಫ್ನ ರೂಢಿಸ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಆ ವೀಡಿಯೋ. ಸೊ ಆ ವೀಡಿಯೋ ಮುಂದಿನ ದಿನಗಳಲ್ಲಿ ಬರುತ್ತೆ, ಬಟ್ ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಯಾಕಂದರೆ ಆ ವೀಡಿಯೋಗೆ ಸ್ವಲ್ಪ ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡ್ತಾ ಇರೋದ್ರಿಂದ, ಅದು ಎಲ್ಲನೂ ಪ್ರತಿಯೊಂದು ವಿಷಯ ಅದರಲ್ಲಿ ಬರೋದ್ರಿಂದ, ವಿವರಣೆ ನೀಡೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ. ಪಾಪು ಇವಾಗ ಗೋಯಿಂಗ್, ಪಾಪು ಇವಾಗ ಹೋಗ್ತಿದೆ, ನಿದ್ದೆ ಮಾಡಿ ಎದ್ದನ್ನ ಪಾಪನ ಕಳಿಸ್ಬೇಕು, ಬೇಜಾರಾಗ್ತಿದೆ ಕಳ್ಳಮರಿ. ಬಾಯ್ ಬಾಯ್. ಓ ನಾಳೆಯಿಂದ ವ್ಲಾಗಲ್ಲಿಲ್ಲ ನೀನು, ಡಿಸ್ಮಿಸ್ ನೀನು.
ಆಯ್ತು.
ಬಾಯ್.
ಹೇಳೋದು ಹೇಳ್ತೀನಿ, ನೋಡೋಣ ಅವ್ರ ನಿರ್ಧಾರ ಆಮೇಲೆ ನಾವೇನೇನು ಮಾಡೋಕ್ಕಾಗಲ್ಲ. ಆನಂದದಿಂದ ಇದೆ ಬಿಡು ನನ್ನ ಹತ್ರ.
ಪೂರ್ವಿನೇ ಬಿಟ್ಟು ಬಂದೆ. ಯಾಕೋ ಮನೆಯಲ್ಲ ಬಿಕೋ ಬಿಕೋ ಅನಿಸ್ತೈತೆ. ಸೊ ಆಗಲೇ 3-4 ದಿನದಿಂದ ಮನೇಲೇ ಇದ್ದ. ಸೊ ಏನೋ ಒಂಥರ ಚೆನ್ನಾಗಿತ್ತು, ಮಾತಾಡ್ಕೊಂಡು ಕತೆ ಆಡ್ಕೊಂಡು ಒಬ್ಬಳೇ ಇರೋವಾಗ ಬೇಜಾರಾಗ್ತಿತ್ತು. ಅವನ ಜೊತೆಗೆ ಧ್ವನಿಗೂಡಿಸುವಾಗ ಒಂಥರ ಖುಷಿ ಆಗ್ತಿತ್ತು. ಏನೋ ಬಿಡೋ ಒಂದು ಲೈಫ್ ನಡೀತಿದೆ ಆ ಮಗು ಜೊತೆ ಅಂತ ಅನಿಸ್ಬಿಡುತ್ತೆ. ಮಕ್ಕಳು ಮನೇಲಿರಬೇಕು ಅಂತ ಹೇಳ್ತಾರೆ. ಸೊ ಅದರಿಂದ ಮಕ್ಕಳು ಮನೇಲಿದ್ದಾಗ ಟೈಮ್ ಹೆಂಗೋಗುತ್ತೆ ಅಂತ ಗೊತ್ತಾಗಲ್ಲ. ಸೊ ಅವ್ರ ಜೊತೆ ನಕ್ಕೊಳ್ತಾ ಆ ದಿನನ ಕಳೆದ್ಬಿಡ್ಬೋದು ಆರಾಮಾಗಿ. ಮಕ್ಕಳು ಮನೇಲಿ ಇಲ್ಲದೆ ಇರೋವಾಗ, ಅದರಲ್ಲೂ ಮಕ್ಕಳು ಇದ್ದು ಹೋಗ್ತಾರಲ್ಲ, ಆವಾಗ ಆಗುತ್ತಲ್ಲ ಪೇನು, ಅವಾಗ ಒಂಥರ ಅನಿಸುತ್ತೆ, ಅಯ್ಯೋ ಏನೋ ಮಕ್ಕಳು ಹೋಗ್ಬಿಟ್ವಲ್ಲ, ಇವಾಗ ಹೆಂಗಪ್ಪ ಮಾಡೋದು, ಅದೇ ಜೀವನ ಮತ್ತೆ ಅಂತ ಅನಿಸ್ಬಿಡುತ್ತೆ. ಸೊ ಹಂಗಿದೆ ಇವಾಗ ಸಿಚುವೇಶನ್.